Yes sir. Sir, ಏನಾಗಿದೆ ಘಟನೆ?
ಸರ್, ಏನಿಲ್ರಿ, ಅವ್ರು ಏನಿಲ್ರಿ, ನಮ್ಮ ತಂದೆಯವ್ರ ಬೆಂಗಳೂರದಿಂದ ನನ್ನ ಕಡೆ ಇಲ್ಲಿ ನಂದು ವರ್ಕ್ ನಡ್ದದ್ರಿ ಸರ ಸೈಟಲ್ಲಿ.
ಜೋರ್ ಮಾತಾಡ್ರಿ. ಹ್ಮ್.
ಅಲ್ಲಿ ಬಂದಿದ್ದರ್ರಿ ಒಂದ್ ದಿವ್ಸ.
ಹ್ಮ್.
ಅವ್ರ ಸಾಮಾನ್ ತಗೊಳಕ್ ಬಂದಿದ್ದರ್ರಿ ಸರ ನನ್ನ ಕಡೆ. ಇವ್ರ ಎಲ್ಲಾರು ಕೆಲಸ ಮಾಡೋರ್ರಿ, ಬಿಹಾರ್ ಮಂದಿ ರೀ ಸರ್ ಇವ್ರ.
ಹ್ಮ್.
ಇವ್ರ ಒಂದ್ ದಿವ್ಸ ಇಲ್ಲಿ ಬಂದ ನಾಳೆ ಹೋಗ್ತೀನಂತ ನನ್ನ ಕಡೆ ಒಂದ್ ದಿವ್ಸ ಬ್ಯಾಗ್ ಅದು ಬಿಟ್ಟು ಹೋಗಿದ್ರಿ. ನಮ್ಮ ತಂದೆಯವ್ರ ಬಂದ್ ಹೋಗ್ತೀನಪ್ಪ, ನೀ ಹೋಗು ಬೆಳಗಾವ್ಕ್ ಅಂದ್ರಿ.
ಹ್ಮ್.
ಅದಕ್ಕ ನಾನು ಬೆಳಗಾವ್ಕ್ ಅವತ್ತೇ ಸಾಯಂಕಾಲ 6 ಗಂಟೆಗೆ ಹೋದೆ ರೀ ಸರ್.
ಹ್ಮ್.
ಇಲ್ಲಿಂದ ಹೋದೆ ರೀ. ಮತ್ತ 7 ಗಂಟೆಗೆ ನಮ್ಮ ತಂದೆಯವ್ರ ನಂಗೆ ಫೋನ್ ಮಾಡ್ಯಾರ್ರಿ, ಹೋಗಿ ಮುಟ್ಟಿ ಏನಂತ. ಇಲ್ಲ ಇಲ್ಲ ಪಪ್ಪ, ನಾ ಇನ್ನೂ ಮುಟ್ಟಾಕ್ ಲೇಟ್ ಐತಿ ಅಂದೆ ರೀ. ಮತ್ ಇನ್ನು ಇವ್ರು ನನಗೆ ಇನ್ನೊಂದ್ಸಲ ಕೇಳಿದ್ರಿ, ಇವ್ರ ಲೇಬರ್ ಹೊಡ್ದವ್ರಿ, ಈಗ ಹೊಡ್ದವ್ರ ಅದಾರಲ್ರಿ ಸರ, ನಂಗೆ ಕೇಳ್ಯಾರ್ರಿ, ನೀ ಎಲ್ಲಿ ಹೊಂಟಿದಿ ಅಂತ. ನಾ ಅದಕ್ಕೆ ಬೆಳಗಾವಕ್ ಹೊಂಟಿದ್ದೀನಿ ಅಂತ. ಇವ್ರ ಮೊದ್ಲಿಗೆ ಪ್ಲಾನ್ ಮಾಡ್ಕೊಂಡಿದ್ರಿ ಸರ್. ಇವ್ರು ಆಲ್ರೆಡಿ 4-5 ವರ್ಷದಿಂದ ಅದಾರ್ರಿ ಅವ್ರ ನಮ್ ಕಡೆ. ಅವ್ರ ಯಾವಾಗ ಬಂದಾಗ ಜಗಳ ಆಡುದ, ಮತ್ತ 4 ದಿವ್ಸ ಇರುದ, ಮತ್ತ ಓಡ್ ಹೋಗುದ, ಜಗಳ ಆಡುದ. ನಮ್ ತಂದೆಯವರು ಇಂಜಿನಿಯರ್ ಅದಾರ್ರಿ. ಮತ್ ಹಂಗೆ ಮಾಡಾನ. ಮತ್ ಈ ಸಲ ಏನ್ ಮಾಡ್ಯಾರ್ರಿ ಅವ್ರ, ನಮ್ ನಿನ್ನೆ ಅಪ್ಪ ಮಗ ಇಬ್ರು ಜಗಳ ಆಡ್ಯಾರ್ರಿ ಸರ್. ಅವ್ರು ಅಪ್ಪ ಮಗ ಇಬ್ರು ಜಗಳ ಆಡೋಣ ನಮ್ಮ ತಂದೆಯವ್ರು ಏನಂದಾರ ಬಿಡ್ಸಾಕ್ ಹೋಗ್ಯಾರ್ರಿ. ಬಿಡ್ಸಾಕ್ ಹೋಗೋಣ ಅವ್ರ ಕಾಲ್ ಜಾರಿ ಒಮ್ಮಲ್ಗೆ ಅಲ್ಲಿ ಫಸ್ಟಿಗೆ ಬಿದ್ದಾರ್ರಿ ಸರ್. ಒಂದ್ಸಲ ಬಿದ್ದಾರ್ರಿ. ಮತ್ತ್ ಇನ್ನು ಅಲ್ಲಿಂದ ಸ್ಟ್ರೇಟ್ ಆಗಿ ಮನಿ ಬಲ್ ಹೋಗ್ಯಾರ್ರಿ. ಮನಿ ಬಲ್ ಹೋಗಾನ ಸರ್ ಅವ್ರ ಏನ್ ಮಾಡ್ಯಾರ್ರಿ, ಅಲ್ಲಿ ಮನ್ಯಾಗ ಹಾಕಿ ಅಲ್ಲಿ ಮಕ್ಕೊಂದಲ್ಲೇ ಹೋಗಿ ಏನ್ ಮಾಡ್ಯಾರ್ರಿ ಸರ, ಆ ಸನಿಕಿಲೆ ಎರಡ್ ಸಲ ಹೊಡೆದಾರ್ರಿ ತಲಿ ಮ್ಯಾಗ. ಅಲ್ಲೇ ಜಾಗದ ಮ್ಯಾಗೆ ಔಟ್ ಆಗ್ಯಾರ್ರಿ. ಮತ್ ನಮಗ್ ಏನಂತಾರ್ರಿ, ಇಲ್ಲ ಅವ ಕಾಲ್ ಜಾರಿ ಬಿದ್ದಾನ, ಹೆಂಗ್ ಬಿದ್ದಾನ ಅಂತ. ಅವನಿಗೆ ಅಲ್ಲಿ ಕಾಲ್ ಜಾರಿ ಬಿದ್ದಿದ್ರ ಸರ್ ಅಲ್ಲಿ ಒಂದ್ ಸ್ವಲ್ಪರ ರಗತ್ ಇರ್ಬೇಕಲ್ರಿ. ಬಿದ್ದಿದಲ್ಲಿ ಇಟ್ಟ ಬ್ಲಡ್ ಹೋಗ್ಯಾದ್ರಿ ಸರ್. ಬಿದ್ದಿದಲ್ಲಿ ರಗತ್ ಇರ್ಬೇಕೋ ಇರ್ಬಾರ್ದ್ರಿ ಸರ್. ಅಲ್ಲಿ ಏನೂ ಇಲ್ರಿ. ಅವ್ರು ಎಲ್ಲಿ ಬಡ್ದದ್ರಿ ಸರ್, ಅವ್ರ ಮನಿ ಬಲ್ಲಿ ಮೇನ್ ಡೋರ್ ಬಲ್ಲೇ ಬಿದ್ದಾರ್ರಿ ಅವ್ರು. ಮೇನ್ ಡೋರ್ ಬಲ್ಲಿ ಬಿದ್ದಲ್ಲೇ ರಗತ್ ಐತ್ರಿ. ಮತ್ ಅವ್ರ ತಂದೆ ತಾಯಿ ಮತ್ ಮಗ ಏನ್ ಮಾಡ್ಯಾರ್ರಿ, ಬೆಳಗ್ಗೆ ನಾವ್ ಕೇಳಾಕ್ ಹೋಗೋಣ, ಏ ಇಲ್ಲ ನಾವು ನೋಡೇ ಇಲ್ಲ, ಅವ್ರು ಹೆಂಗ್ ಬಿದ್ದಾರೋ ಗೊತ್ತಿಲ್ಲ ನಮಗ ಹಂಗ ಹಿಂಗತ್ತ. ಅವ್ರ ತಂದೆ ಒಂದ್ ಬ್ಯಾರೆ ಹೇಳ್ತಾನ್ರಿ, ಅವ್ನ ಮಗ ಒಂದ್ ಬ್ಯಾರೆ ಹೇಳ್ತಾನ್ರಿ. ಈಗ ಆಮ್ಯಾಗ ಇಲ್ಲಿ ತಂದ ನೋಡಾನ ಈಗ ಅನಾತಾರ್ರಿ, ಹಾ ನಾವೇ ಹೊಡ್ದೀವಿ ಹಂಗ ಹಿಂಗತ್ ಈಗ ಅನಾತಾರ.
ಏನು ಅವ್ರ ಜೊತೆ ಅನೈತಿಕ ಸಂಬಂಧ ಐತಂತಂದು ಹೇಳ್ತಾರೆ, ಕರೇನು?
ಹೌದ್ರಿ ಸರ, 4-5 ವರ್ಷದಿಂದ ಅವ್ರ ತಾಯಿ ನೋಡ್ರಿ ನಮ್ ತಂದೆಯವ್ರಿಗೆ ಎಲ್ಲಿ ಹೋದ್ರುನು ಫೋನ್ ಮಾಡುದ, ಹಿಂದಿಂದ ಬರುದ್ರಿ, ಮತ್ ಅವ್ರಿಗೆ ರೊಕ್ಕ ಇಸ್ಕೊಳ್ಳೋದು. ನಮ್ ತಂದೆಯವ್ರು ಎಲ್ಲಿ ಹೋದ್ರುನು ಬೆನ್ನೆ ಹತ್ ಬಂದಾಳ್ರಿ ಈಕಿ. 5 ವರ್ಷದಿಂದ ಹಿಂಗೆ ಮಾಡತ್ತಾಳ್ರಿ. ಮತ್ ಈ ಸಲ ಏನ್ ಮಾಡ್ಯಾರ್ರಿ, ಅವ್ರ ಗಂಡ ಗಿಂಡ ಮತ್ ಅವ್ನ ಮಗನಿಗೆ ಕರ್ಕೊ ಬಂದಾರ್ರಿ. ಕರ್ಕೊ ಬಂದ್ ಈ ಸಲ ಹಿಂಗ್ ಮಾಡಿ ನಮ್ ತಂದೆಗ ಅಲ್ಲೇ ಹೊಡೆದ್ ಒಕಾಟ್ಯಾರ್ರಿ ಸರ್. ಮತ್ತ ಅದ್ನ ಬ್ಯಾರೆಯವ್ರ ಹೆಸರು ಅಲ್ಲಿ ಬಿದ್ದಾನ ಇಲ್ಲಿ ಬಿದ್ದಾನ ಅಂತ ಸುಳ್ಳು ಸೊಟ್ಟು ಹೇಳತ್ತಾರ. ನಮ್ ತಂದೆಯವ್ರ ಹೊಡೆದಿದ್ದೆ ಅವ್ರೇ ರೀ ಸರ್. ಅಲ್ಲಿ ರಿಪೋರ್ಟ್ದಾಗ್ನು ತೋರ್ಸ್ಯಾರ್ರಿ ಸರ್. ಅದು ಬಿದ್ದಿದ್ರ ಕಡಿಗಳು ಚುಚ್ಚುತ್ತಾವ್ರಿ ಸರ್ ತಲಿಗ್ರಿ. ಅಲ್ಲಿ ಹೊಡೆದಿ ಸನ್ಕಿಲಿ ಅದು ಸನ್ಕಿದ್ ಇದನ್ನೇ ಬಿದ್ದದ್ರಿ ಸರ್.
ತಮ್ಮ ಹೆಸರು?
ಸುನಿಲ್ ರಾಠೋಡ್ ಅಂತ ಸರ್.